ನಿಟ್ಟಿ ನಿಟ್ಟು ವಿಶ್ವವಿದ್ಯಾಲಯದನೇ ವಾರ್ಷಿಕ ಘಟಿಕೋತ್ಸವ ದೇಳಕಟ್ಟೆ ಕೆಎಸ್ಎ ವೈದ್ಯಕೀಯ ಕಾಲೇಜ್ ಕ್ಷೇಮ ಮೈದಾನ ಶುಕ್ರವಾರ ನಡೆದಿದೆ ಭಾರತೀಯ ಆರೋಗ್ಯ ಸಮುದಾಯ ಪ್ರತಿಷ್ಠಾನದ ರಾಯಭಾರಿ ನವದೆಹಲಿ ಅಖಿಲ ಭಾರತ ವೈದ್ಯಕೀಯ ಸಂಸ್ಥೆ ಹೃದಯ ವಿಜ್ಞಾನ ವಿಭಾಗದ ಮಾಜಿ ಮುಖ್ಯಸ್ಥರು ಪ್ರೊಫೆಸರ್ ಶ್ರೀನಾಥ್ ರೆಡ್ಡಿ ಪದವಿ ಪ್ರದಾನ ಮಲ್ತರು ಯುವ ಪದವೀಧರ ಜಗತ್ತು ಬದಲಾವಣೆ ತು ಎರಬಂದು ಒಂದು ಸರ್ತಿ ಮಲ್ತಿನ ಸಾಧನೆ ಶಾಶ್ವತ ಜೀವನ ಪರ್ಯಂತ ಕಲ್ಪುಲಕ ಆವಡು ಜ್ಞಾನನು ವೃದ್ಧಿ ಸಾವರ ಕಾರ್ಯ ಫಲ ಕೊಡು ಮಾನವೀಯತೆದ ಸೇವೆಗೆ ಆದ್ಯತೆ ಕೋರುಡು

While deploying them for societal benefit. The degrees you hold in your hand today are both a recognition of your skilled scholarship and a roadmap for your mission in life as you strive to become transformational agents in society. I wish you the very best of success as you endeavor to do so. To the dedicated faculty, who have mentored, motivated, and molded these young graduates into the proficient professionals they are today, I convey the collective gratitude of this gathering and indeed of all of society for honing these precious human resources to perfection. I also bow respectfully to the parents who have lovingly supported the educational aspirations. Of their children. Today is a wonderful day when the desires and dreams of two generations are sublimated in the success of these young persons. This university has won renown for educating and skilling students in many diverse disciplines, ranging from medicine and life sciences to architecture and hospitality industry. ಇಟ್ ಲಿವ್ ಅಪ್ ಟು ದ ಯುನಿವರ್ಸಿಟಿ ನಾಲೆಜ್ ವೈದ್ಯಕೀಯ ಶಿಕ್ಷಣ ಸಂಶೋಧನೆ ಬೊಕ್ಕ ಶಿಕ್ಷಣ ಸಂಸ್ಥೆದ ಅಭಿವೃದ್ಧಿ ಕೊರ್ನ ಕೊಡುಗೆ ದಿವಂಗತ ಡಾಕ್ಟರ್ ಮಧುಕರ್ ಶಾಂತಾರಾಮ್ ಕೇಕ್ರೇರಿಗ ಮರಣೋತ್ತರ ಗೌರವ ಡಾಕ್ಟರೇಟ್ ಪ್ರಧಾನ ಮಂತ್ರಿ ವೈದ್ಯಕೀಯ ದಂತ ವೈದ್ಯಕೀಯ ಔಷಧ ವಿಜ್ಞಾನ ನರ್ಸಿಂಗ್ ಫಿಸಿಯೋಥೆರಪಿ ಅರೆ ವೈದ್ಯಕೀಯ ವಿಜ್ಞಾನ ಮಾನವಿಕ ಜೀವ ವಿಜ್ಞಾನ ವಾಸ್ತುಶಿಲ್ಪ ವಾಕ್ ಬೊಕ ಶ್ರವಣ ವಿಭಾಗ ಸೇರಿದ ಮುಪ್ಪತ್ತೊಂದು ಡಾಕ್ಟೋರಲ್ ಪದವಿ ವರ್ಮಣತ ಏಳು ಸ್ನಾತಕೋತ್ತರ ಪದವಿ ಸಾರತ ಐವತ್ನಾಲ್ಕು ಸ್ನಾತಕ ಪದವಿ ಐನ್ ಫೆಲೋಶಿಪ್ ಬೊಕ ರೆಡ್ ಸ್ನಾತಕೋತ್ತರ ಡಿಪ್ಲೊಮಾ ಪದವಿದೊಟ್ಟಿಗೆ ಬೇತೆ ಬೇತೆ ನಿಕಾಯಲದ ಒಟ್ಟು சார்த்த ஒருமத்த சொன்பர்ம ஜனக்கு பதவி பிரதானம் தேர்தல் அபூர்வா டாக்டர் நிஷித் குமார் எஸ் கே डॉक्टर गिलेन रेल पेंटो डॉक्टर सुजाता के डॉक्टर थॉमस, डॉक्टर अश्विता आचार्य डॉक्टर काइनी सिलिया डॉक्टर नंदकुमार योगी सरिता टेलमा फेर्ना डॉक्टर मंजी वात्सल्या डॉक्टर अभिष्णा अशोक डॉक्टर प्रशांत श्रीनिवास नायक डॉक्टर द्विवेदी ನಿಟ್ಟ ವಿಶ್ವವಿದ್ಯಾಲಯದ ಸಹ ಕುಲಾಧಿಪತಿ ಪ್ರೊಫೆಸರ್ ಎಂ ಶಾಂತಾರಾಮ್ ಶೇಟ್ರ್ ಗುರುಕಾರ್ಪಣೆ ವಹಿಸುತ್ತಿದ್ದೇವೆ ಆಡಳಿತ ವಿಭಾಗದ ಕುಲಾಧಿಪತಿ ವಿಶಾಲ ಹೆಗ್ಡೆ ಕುಲ ಸಚಿವರು ಡಾಕ್ಟರ್ ಹರ್ಷ ಹಾಲಹಳ್ಳಿ ಪರೀಕ್ಷಾ ನಿಯಂತ್ರಕರು ಪ್ರೊಫೆಸರ್ ಪ್ರಸಾದ್ ಬಿ ಶೆಟ್ಟಿ ಕ್ಯಾಂಪಸ್ ಪರೀಕ್ಷಾ ನಿಯಂತ್ರಕರು ಡಾಕ್ಟರ್ ಸುಬ್ರಹ್ಮಣ್ಯ ಭಟ್ ವಿಶ್ವವಿದ್ಯಾಲಯದ ಬೇತಬೇತ ಕಾಲೇಜು ಮುಖ್ಯಸ್ಥರು ಕಾರ್ಯನಿರ್ವಾಹಕ ಬೊಕ್ಕ ಶೈಕ್ಷಣಿಕ ಮಂಡಳಿ ಸದಸ್ಯರು ಕಾರ್ಯಕ್ರಮ ಪಾಲ್ಪಡೆದಿದ್ದರು ನಿಟ್ಟು ವಿಶ್ವವಿದ್ಯಾಲಯದ ಉಪಕುಲಪತಿ ಪ್ರೊಫೆಸರ್ ಎಂ ಎಸ್ ಮುಡಿತ್ತಾಯ